ಸರ್ಕಾರದ ಇರೋಬರೋ ರೂಲ್ಸ್ಗಳನ್ನೆಲ್ಲ ಗಾಳಿಗೆ ತೂಡಿ ನಿರ್ಮಾಣ ಆಗ್ತಿರುವಂತಹ ಕಟ್ಟಡ ಅದು. ಆರೇಳು ವರ್ಷದ ಹಿಂದೆನೆ ಆ ಬಿಲ್ಡಿಂಗ್ ಅನ್ನ ಧ್ವಂಸ ಮಾಡೋಕೆ ಅಂತ ಅಧಿಕಾರಿಗಳು ಜೆಸಿಬಿ ಸಮೇತ ಅಲ್ಲಿಗೆ ಬಂದಿದ್ರು. ಆದ್ರೂ ಯಾರೂ ಏನೂ ಮಾಡ್ಕೊಳ್ಳೋಕಾಗ್ಲಿಲ್ಲ. ಯಾಕೆಂದ್ರೆ ಆ ಕಟ್ಟಡದ ಮಾಲೀಕ ಕಾಂಗ್ರೆಸ್ನ ಮಾಜಿ MLC.
ಬಡವರಿಗೆ ಅನ್ವಯ ಆಗೋ ರೂಲ್ಸು ಶ್ರೀಮಂತರಿಗೂ ಅನ್ವಯ ಆಗೋ ಹಾಗಿದ್ರೆ ಸದ್ಯ ಇಲ್ಲಿ ಕಟ್ಟಿದಾರಲ್ಲ ಕಟ್ಟಡ, ಇದಕ್ಕೆ ಬ್ರೇಕ್ ಬೀಳ್ಬೇಕಿತ್ತು. ಇಲ್ಲಿ ನಿರ್ಮಾಣ ಆಗ್ತಿದೆಯಲ್ಲ ಬಿಲ್ಡಿಂಗು, ಇದು ಗಟ್ಟಿಯಾಗಿ ನಿಂತಿರೋದು ಬೇಸ್ಮೆಂಟ್ನಿಂದಲ್ಲ, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ನಿಂದ. ಹೌದು, Kolar ನಗರದ ಸುಲ್ತಾನ್ ತಿಪ್ಪಸಂದ್ರ ಬಳಿ ಹತ್ತತ್ರ ಒಂದು ಎಕರೆಯಲ್ಲಿ ಈ ಕಟ್ಟಡ ನಿರ್ಮಾಣ ಆಗ್ತಿದೆ. ನೀತಿ ನಿಯಮಗಳನ್ನ ಗಾಳಿಗೆ ತೂರಿ ಕಟ್ಟಡ ನಿರ್ಮಾಣ ಆಗ್ತಿದೆ ಅಂತ ಗೊತ್ತಿದ್ರೂ ಕಾಂಗ್ರೆಸ್ ಸರ್ಕಾರ ಇದರ ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಗಾರ್ಮೆಂಟ್ಸ್ ಮಾಡಬೇಕು ಅಂತ ಕಟ್ಟಿರೋ ಈ ಬಿಲ್ಡಿಂಗು ಕಾಂಗ್ರೆಸ್ನ ಮಾಜಿ MLC NaseerAhmed ಅವರ ಒಡೆತನದು ಅನ್ನೋದು ಇದಕ್ಕೆಲ್ಲ ಕಾರಣ.
ಐದರಲ್ಲಿ ನಾವು ಸಭೆಯಲ್ಲಿಟ್ಟು ತೀರ್ಮಾನ ಮಾಡಿದ್ದೀವಿ. ಹಾಗೆ ಏನು ಆದೇಶ ಬಂದಿದೆ ಸರ್ಕಾರದಿಂದ, ಆದೇಶದ ಪ್ರಕಾರ ದಂಡ ಹಾಕಿ ಅದನ್ನು ಏನು ಶುಲ್ಕಗಳು ತಗೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ತಕ್ಕಂತೆ ನಾವು ತಗೊಂಡು ಅದು ನಗರಸಭೆ ಕಳಿಸಿದ್ದೀವಿ.
ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಮೀರಿ ನೀವು ಕಟ್ಟಡ ಕಟ್ತಿದ್ದೀರಿ ನಸೀರ್ ಅಹಮದ್ನವರೇ, ಒಬ್ಬ ನಾಯಕರಾಗಿ ನೀವು ಹೀಗೆ ಮಾಡುವುದು ತಪ್ಪು, ಎಲ್ರಿಗೂ ಒಂದೇ ನ್ಯಾಯ ಅಂತ Kolar ನಗರಾಭಿವೃದ್ಧಿ ಪ್ರಾಧಿಕಾರ ಕಟ್ಟಡ ಧ್ವಂಸಗೊಳಿಸಲು ಈ ಹಿಂದೆ ಆದೇಶ ಹೊರಡಿಸಿತ್ತು. ಮಾಜಿ ಎಂಎಲ್ಸಿನವರು ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತಂದಿದ್ರು. ಆದರೆ ಸರ್ಕಾರದ ಸಚಿವ ಸಂಪುಟ ಸಭೆಯಲ್ಲಿ ಕಟ್ಟಡ ವಿವಾದವನ್ನ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ನಿಯಮ ಮೀರಿ ಕಟ್ಟಿರೋ ಕಟ್ಟಡವನ್ನ ಸಕ್ರಮ ಅಂತ ಘೋಷಣೆ ಮಾಡಿದೆ. ನ್ಯಾಯ ಎಲ್ಲರಿಗೂ ಒಂದೇ ಅಲ್ವಾ? ಅಕ್ರಮ ಮಾಡ್ತಿದ್ರು ಯಾಕೆ ಯಾವುದೇ ಕ್ರಮ ತಗೊಳ್ಳದೆ NaseerAhmed ತಪ್ಪನ್ನ ಸರ್ಕಾರ ಮಾಫಿ ಮಾಡ್ತಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕೇಳಿದ್ರೆ ಆಗ್ತಿರೋದೆಲ್ಲ ಒಳ್ಳೇದಕ್ಕೆ ಅಂತಿದ್ದಾರೆ.
ಆರ್ಟ್ಸ್ ಗಾರ್ಮೆಂಟ್ಸ್ದದು ಕ್ಲಿಯರ್ ಆಯಿತು. ಜುಲೈ ತಿಂಗಳಲ್ಲಿ ಅದನ್ನು ಇಲ್ಲೇ Kolar ದಲ್ಲೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಬಹುಶಃ ನಾಳೆ ಡಿ ಸಿ ಅವರು ಪ್ರೆಸ್ ಮೀಟ್ ಇಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಸುಮಾರು ಮೂರು ಸಾವಿರ ಜನ ಮಕ್ಕಳಿಗೆ ಅಲ್ಲಿ ಉದ್ಯೋಗ ಸಿಗುತ್ತೆ Kolar ಪ್ರಾಪರ್ನಲ್ಲೇ ಟೈಲರಿಂಗ್ ಮಾಡ್ತಾರೆ.
Kolar ದ ಸುಮಾರು ಮೂರು ಸಾವಿರ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸೋಕೆ ಗಾರ್ಮೆಂಟ್ಸ್ ಕಟ್ಟಲಾಗ್ತಿದೆ. ಹೀಗಾಗಿ ಬಿಲ್ಡಿಂಗ್ ಕಟ್ಟೋಕೆ ಸರ್ಕಾರ ಅನುಮತಿ ನೀಡಿದೆ ಅಂತ ತಮ್ಮ ತಪ್ಪನ್ನ ಸರ್ಕಾರದ ಸಚಿವರೇ ಒಪ್ಪಿಕೊಳ್ತಿದ್ದಾರೆ. ಒಟ್ನಲ್ಲಿ ಜನರಿಗೆ ಒಳ್ಳೇದೇ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಸದ್ಯ ಕಾನೂನು ಉಲ್ಲಂಘನೆ ಆಗ್ತಿರೋದಂತೂ ಸತ್ಯ. Rajendra Simha, T V nine, Kolar.